ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಮೊಟ್ಟೆ ಗ್ರೇವಿ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊಟ್ಟೆ ಗ್ರೇವಿ ಮಾಡೋದಕ್ಕೆ 6 ಮೊಟ್ಟೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆ, ದೊಡ್ಡದು 2 ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಒಂದು ಪ್ಲೇಟ್ಗೆ ತೆಗೆದಾಕೊಳ್ಳೋಣ. ಈ ಥರ ತೆಗೆದು ಹಾಕ್ಕೊಂಡು ಆರಿಸ್ಕೋಬೇಕು. ಈರುಳ್ಳಿ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಬಿಡೋಣ. 4 ಲವಂಗ, 1 ಚಕ್ಕೆ, 1 ಏಲಕ್ಕಿ, ಗೋಡಂಬಿ ಸ್ವಲ್ಪ, ಇದೆಲ್ಲ ಹಾಕಿ ರುಬ್ಕೋಬೇಕು. ಇದನ್ನು ನೋಡಿ, ರುಬ್ಕೊಂಡಿದ್ದೀನಿ. ಇದೇ ಜಾರ್ಗೆ ಎರಡು ಎರಡು ಟೊಮಾಟೊ ಹಾಕಿ ನುಣ್ಣಗೆ ಮಾಡ್ಕೊಳ್ಳೋಣ. ಮೊಟ್ಟೆಗೆ ಈ ಥರ ಡಾಟ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಇದ್ರ ಒಳಗಡೆ ಹೋಗೋಕ್ಕೆ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನು ಅರಿಶಿನ, ಚಿಲ್ಲಿ ಪೌಡ್ರ್ 1/4 ಸ್ಪೂನಷ್ಟು, ಉಪ್ಪು ಸ್ವಲ್ಪ ಹಾಕಿ ಮೊಟ್ಟೆನ ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಮೊಟ್ಟೆ ಬೆಂದಿದೆ. ಈಗ ಒಂದು ಪ್ಲೇಟ್ಗೆ ಎತ್ತಾಕೊಂಡ್ಬಿಡೋಣ. ಇದೇ ಬಾಣಲಿಗೆ ಸ್ವಲ್ಪ ಜೀರಿಗೆ, 2 ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈಗ ಈ ರುಬ್ಕೊಂಡಿರೋ ಮಸಾಲೆನ ಸೇರಿಸ್ಕೊಂಡ್ಬಿಡೋಣ.
ಮಸಾಲೆ ಚೆನ್ನಾಗಿ ಬೇಯಲಿ. 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ, ಚಲೋ ಇತ್ತು ಚಿಲ್ಲಿ ಪೌಡ್ರು. ಎಣ್ಣೆ ಮೇಲೆ ಬರೋ ತನಕ ಬೇಯಿಸ್ಕೋಬೇಕು. ಎಣ್ಣೆ ನೋಡಿ ಮೇಲೆ ಬಂದಿದೆ. ಈಗ ಟಮಾಟ ಪ್ಯೂರಿ ಸೇರಿಸ್ಕೊಂಡ್ಬಿಡೋಣ. ಇದನ್ನು ಹಸಿ ವಾಸನೆ ಹೋಗೋ ತನಕ ಬೆಂದು ಬರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಈಗ 1 ಕಪ್ಪಷ್ಟು ಮೊಸರು ಸೇರಿಸ್ಕೊಳ್ಳೋಣ. ಈಗ ಮೊಟ್ಟೆ ಸೇರಿಸ್ಕೋಬೇಕು. ಮಸಾಲನಲ್ಲಿ ಮೊಟ್ಟೆ ಒಂದು 5 ನಿಮಿಷ ಬೇಯೋಕ್ಕೆ ಬಿಡೋಣ. ಒಂದು ಪ್ಲೇಟ್ ಒಂದು ಮುಚ್ಚಿಡಬೇಕು. 5 ನಿಮಿಷ ಆಗಿದೆ. ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಳೋಣ. ಅರ್ಧ ಸ್ಪೂನಷ್ಟು ಗರಂ ಮಸಾಲೆ, ಕಸ್ತೂರಿ ಮೇಥಿ ಸ್ವಲ್ಪ ಈ ಥರ ಮ್ಯಾಶ್ ಮಾಡಿಬಿಟ್ಟು ಹಾಕ್ಬಿಡೋಣ. ಮಸಾಲೆ ಮೊಟ್ಟೆ ಎಲ್ಲ ಬೇಯೋದಕ್ಕೆ ಜಾರ್ ತೊಳೆದಿರೋದು ನೀರಿದು, ಇದು ಸೇರಿಸ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಪ್ಲೇಟ್ ಒಂದು ಮುಚ್ಚಿಬಿಟ್ಟು 10 ನಿಮಿಷ ಬೇಯೋಕ್ಕೆ ಬಿಡೋಣ. ಈಗ ಒಂದು 1/4 ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಸೇರಿಸ್ಕೊಳ್ಳೋಣ.
ಪೌಡರ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ. ಗ್ಯಾಸು ಆಫ್ ಮಾಡಿಬಿಡೋಣ. ಮೊಟ್ಟೆ ಗ್ರೇವಿ ರೆಡಿಯಾಗಿದೆ. ಈ ಥರ ನೀವು ಮಾಡಿ ತಿನ್ನಿ. ತಿಂದು ಕಮೆಂಟ್ ಮಾಡಿ ಹೇಗಿದೆ ಅಂತ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.